Yo so bhagavā.
ಸ್ನೇಹಿತರೆ, ಈಗ ನಾವು ಕೇಬಲ್ ಕಾರ್ ಮೂಲಕ ಬುದ್ಧನ ಹತ್ರ ಹೋಗೋಕ್ಕೆ ಬಂದಿದ್ದೀವಿ. ಆದರೆ ಹೆವಿ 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 ರಶ್ ಇದೆ ಇವತ್ತು, ಭಾನುವಾರ ಬೇರೆ ಆಗಿರೋದ್ರಿಂದ.
ಅಲ್ಲ, ನಾನು ಯಾವಾಗಲೂ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡ್ತಿದ್ದೆ ಆಯಿತಾ. ನಾನು ಬಿಳಿ ಮೊಟ್ಟೆ ನೋಡಿದ್ದೀನಿ ನಮ್ಮ ಭಾರತದಲ್ಲಿ. ಮ್ಯಾಕ್ಸಿಮಮ್ ಅಂದರೆ ಏನು ಬ್ರೌನ್ ಮೊಟ್ಟೆ, ಒಂದು ಹಲಸಿನಕಾಯಿ ಬೀಜದಷ್ಟಿದೆ ಅದು.
ಬ್ರೌನ್ ಮೊಟ್ಟೆ ಹಾಂ,
ಅದು ಯಾವ ಪಕ್ಷಿ ಮೊಟ್ಟೆ ಅಥವಾ ಪಕ್ಷಿನ ಹಾವ ಯಾವ್ದ್ರ ಮೊಟ್ಟೆ ಅಂತಲೇ ಗೊತ್ತಿಲ್ವಲ್ಲ.
ಕಾಳಿಂಗ ಸರ್ಪದಿರ್ಬೇಕು.
ಕಾಳಿ.
ಕ್ವಿಲ್ ಎಗ್ ಅಂದರೆ ಗೌಜಲಕ್ಕಿ ಮೊಟ್ಟೆ ಅಂತ ಕರೀತಾರೆ ಕನ್ನಡದಲ್ಲಿ. ನೋಡಿ, ಅದು ನೋಡೋಕ್ಕೆ ಈ ಥರ ಕಾಣುತ್ತದು. ಬೇಯಿಸಿದಾರೆ ಅದನ್ನು ಸಿಪ್ಪೆ ಬಿಡಿಸಿದ್ಮೇಲೆ ಈ ಥರ ಆಯ್ತದು. ಸಖತ್ತಾಗಿದೆ. ಆಹಾ, ಹೆವಿ ಫೀಲ್ ಇದೆ, ಸಖತ್ತಾಗಿದೆ. ನೀವು ಈ ಕಡೆ ಬಂದರೆ ಈ ಕಡೆ ಬಂದಾಗ ಇದನ್ನು ತಿನ್ನಿ, ಇಲ್ಲಾಂದ್ರೆ ಆ್ಯಕ್ಚುಲಿ ಈ ಮೊಟ್ಟೆ ನಿಮಗೆ ಬೇರೆ ಕಡೆನೂ ಸಿಗತ್ತೆ, ಗೌಜಲಕ್ಕಿ ಮೊಟ್ಟೆ, ಅಲ್ಲೂ ತಿನ್ಬೋದು ನೀವು. ಬನ್ನಿ ಹೋಗೋಣ. ಇದೇ ಕೇಬಲ್ ಕಾರ್ಗೆ ನಾವು ಈಗ ಹೋಗ್ಬೇಕಾಗಿರೋದು. ಅಲ್ಲಿಂದ ಒಂದು 15-20 ನಿಮಿಷ ಅದು ಬುದ್ಧನ ಹತ್ರ ಹೋಗುತ್ತೆ. ಸೊ ನಾವು ಹೋಗೋಣ. ನಮ್ಮ ದಿವ್ಯ ಮೇಡಮ್ ಅವರ ಹಸ್ಬೆಂಡು ಸೋಮಣ್ಣ ಅವ್ರು ಬಂದಿರ್ತಾರೆ ಬಹುಶಃ ಇಲ್ಲಿ.
ಅವರು ಚೆಕ್ ಮಾಡಕ್ಕೆ ಹೋಗಿದ್ದಾರೆ ಕ್ಯೂ ಟೈಮ್ ಎಲ್ಲ ಆನ್ಲೈನ್ ತುಂಬ.
ನೋಡಿ ಪೊಲೀಸ್ ವ್ಯಾನು ಇಲ್ಲೆಲ್ಲ. ಪೊಲೀಸ್ ಹೆಂಗೆ ಮೇಡಮ್, ಭಯಂಕರ ಸ್ಟ್ರಿಕ್ಟಾ? ಅಲ್ಲ ಕಾಸು ತೊಗೊಂಡು ಬಿಟ್ಬಿಡ್ತಾರ
ಇಲ್ಲ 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 ಇಲ್ಲ, ಅವ್ರೇನು ಅವ್ರ ಬುಕ್ಕಲ್ಲಿ ಏನಿದೆ ರೂಲ್ ಬುಕ್ಕಲ್ಲಿ ಅಷ್ಟೇ ಮಾಡೋದು ಅವ್ರು.
ಪೊಲೀಸ್ ಮ್ಯಾನ್ಯಲ್ಲು?
ಹಾಂ, ಈ ಥರ ಎಲ್ಲ ಹೊಡಿಯೋದು, ಗನ್ ತೋರಿಸೋದು, ಅದು ಮಾಡೋದು ಇಲ್ಲ. ತುಂಬ ನಿಮಗೆ ನೀವೇನೇ ತಪ್ಪು ಮಾಡಿದ್ರು ಭಾಳ ರೆಸ್ಪೆಕ್ಟ್ಫುಲಿ ಕರ್ಕೊಂಡು ಹೋಗ್ತಾರೆ, ಕೂರಿಸ್ತಾರೆ, ಅವ್ರದ್ದೇನು ಪ್ರೊಸೀಜರ್ ಇದೆ ಎಲ್ಲ ಮಾಡ್ತಾರೆ. ಕೋರ್ಟ್ಗಳು ಅಷ್ಟೇ. ಸೊ ನೀವು ಕೋರ್ಟಿಗೆ ಹೋದರೆ ಅಲ್ಲೂ ತುಂಬ ಲೈಕ್ ಟೈಮ್ ವೇಸ್ಟ್ ಎಲ್ಲ ಆ ಥರ ಎಲ್ಲ ಇಲ್ಲ. ಕಟ್ಟು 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 ತುಂಬ ಕೇಸ್ ಇರುತ್ತೆ ಬ್ಯಾಕ್ ಟು ಬ್ಯಾಕು. ನಾನು ಹೋಗಿದ್ದೀನಿ ಒಂದೆರಡು ಸರಿ, ಲೈಕ್ ಈ ಥರ ಲ್ಯಾಂಗ್ವೇಜ್ ಟ್ರಾನ್ಸ್ಲೇಟ್ ಮಾಡ್ಕೊಡೋಕೆ ಯಾರಿಗೋ ಹೆಲ್ಪ್ ಮಾಡೋದಕ್ಕೆಲ್ಲ. ಆವಾಗ ನೋಡಿದ್ದೀನಿ ನಾನು ಅಲ್ಲಿ ತುಂಬ ಡಿಸಿಪ್ಲಿನ್ಡ್ ಇರುತ್ತೆ, back to back back to back ಇರುತ್ತೆ. ಅವ್ರು ಕೇಳಿದಷ್ಟು ನೀವು ಉತ್ತರ ಕೊಡ್ಬೇಕಷ್ಟೆ, ಇನ್ನೇನು ಎಕ್ಸ್ಟ್ರಾ ಇಲ್ಲ.
ಹಾಂ,
ಆಮೇಲೆ ನಿಮಗೆ ಲಾಯರ್ ಹೈಯರ್ ಮಾಡೋಕ್ಕಾಗಲ್ಲ ಆ ಥರ ಎಲ್ಲ ಇದ್ದರೆ ಆವಾಗಲೂ ಇವಾಗ ನಮ್ಮ ಹತ್ರ ಪರಿಸ್ಥಿತಿ ಇಲ್ಲ, ಆ ಥರ ದುಡ್ಡಿಲ್ಲ, ಕೆಲವರು ಇದು ಫಿನಾನ್ಷಿಯಲ್ ಏಡ್ ಅಂತ ಬರುತ್ತೆ ಇಲ್ಲಿ. ಸೊ ನಿಮ್ಮದು ಲೈಕ್ ಸ್ಯಾಲರಿ ಇದು ಕಮ್ಮಿ ಇದ್ದರೆ ಬೇಸಿಕ್ ಇದ್ರಿಗಿಂತ ಫಿನಾನ್ಷಿಯಲ್ ಏಡ್ ಸರ್ವಿಸ್ ಅಂತ ಕೊಡ್ತಾರೆ ಹಾಂಗ್ಕಾಂಗ್ದು.
ಓ
ಅದು ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ನಾನು ಹೇಳಬೇಕಿದ್ದು ಅದೇ, ಅಲ್ಲಿ ಕಾಣಿಸ್ತಿದಿಲ್ಲ ಬಿಲ್ಡಿಂಗ್ಗಳು ಗ್ರೀನ್ ಪಿಂಕ್ ಎಲ್ಲ, ಅದೆಲ್ಲ ಪಬ್ಲಿಕ್ ಹೌಸಿಂಗ್ ಅಂತ.
ಹಾಂ ಹಾಂ ಹಾಂ, ಅಂದರೆ
ಆ ಪಬ್ಲಿಕ್ ಹೌಸಿಂಗ್ ಅಂದರೆ ಅದೆಲ್ಲ ಆಲ್ಮೋಸ್ಟ್ ಫ್ರೀ ಮನೆಗಳು ಹಾಂಗ್ಕಾಂಗಿಂದ.
ಫ್ರೀನಾ?
ಹೌದು, ಗೌರ್ಮೆಂಟಿಂದ ಕೊಡೋದು. ಬಟ್ ಅದು ಎಲ್ಲರಿಗೂ ಸಿಗಲ್ಲ.
ಅಯ್ಯಯ್ಯೋ,
ನಿಮ್ಮದು ಇದು ಹಾಂ BPL card ಥರ ಫ್ಯಾಮಿಲಿ ಇದ್ರದ್ದು ಏನು ಇನ್ಕಮ್ ಇದೆ ಅದ್ರ ಬೇಸಿಸ್ ಮೇಲೆ ಅಪ್ಲೈ ಮಾಡಿದ್ರೆ ಲಾಟ್ರಿ ಸಿಸ್ಟಮಲ್ಲಿ ತೆಗಿತಾರೆ ಅನ್ಸುತ್ತೆ ಅದು.
BPL card. ಹಾಂ, ಓಹೋ ಹೋ,
ಸೊ ಡಿಪೆಂಡ್ಸ್ ನಿಮ್ಮದು ಫ್ಯಾಮಿಲಿ ಸೈಜು, ಅದ್ರ ಪ್ರಕಾರ ಎಕ್ಸ್ಪೆನ್ಸು ನಿಮ್ದು ಮೀಟ್ ಆಗ್ತಿಲ್ಲ ಅಂದರೆ ಲಾಟ್ರಿ ಸಿಸ್ಟಮಲ್ಲಿ ತೆಗಿತಾರೆ. ಬಂದರೆ ಕೆಲವ್ರು ರೆಂಟಲ್ಗೆ ಅಪ್ಲೈ ಮಾಡಿರ್ತಾರೆ, ರೆಂಟಲ್ಲು ತುಂಬ ಕಮ್ಮಿ ಅಲ್ಲೆಲ್ಲ, ಲೈಕ್ ಒಂದು 2000 1000 ಹಾಂಗ್ಕಾಂಗ್ ಡಾಲರು. ಅಥವಾ ಈವನ್ ಮನೆ ಹಂಗೆ ಕೊಡಬೇಕು ತೊಗೋಬೇಕು ಅಂದ್ರೂ ಈಗ ನಾರ್ಮಲ್ ರೆಗ್ಯುಲರ್ ಮನೆಗಳೆಲ್ಲ ಸಪೋಸ್ ಒಂದು 5 ಮಿಲಿಯನ್, 6 ಮಿಲಿಯನ್, 8 ಮಿಲಿಯನ್ ಮನೆಗಳು ಇಲ್ಲ 1 ಮಿಲಿಯನ್, 2 ಮಿಲಿಯನ್ ಕಮ್ಮಿಗೆ ಸಿಗತ್ತೆ ಗೌರ್ಮೆಂಟ್ ಕಡೆಯಿಂದ.
ಹಾಂ, ಈಗ ನೀವು ನಿಮ್ಮ ಮನೆ 3 BHK ಮನೆ ಇದೆಯಲ್ಲ ಅಲ್ಲಿ 900 ಸ್ಕ್ವೇರ್ ಫೀಟು, ಅದನ್ನು ಬಾಡಿಗೆ ತೊಗೊಂಡ್ರೆ ಎಷ್ಟಾಗುತ್ತೆ
ಹಾಂ ಹಾಂ ಅದು ಬಾಡಿಗೆಗೆ ತೊಗೊಂಡ್ರೆ ಒಂದು 2-2.5 ಲಕ್ಷ ಆಗುತ್ತೆ, 2 ಲಕ್ಷ ಹಂಗಾಗತ್ತೆ.
ಇಂಡಿಯನ್ ರುಪಿಲಿ?
ಹಾಂ, Easily minimum 2 lakh, depend on property mark.
ಓ ಗಾಡ್.
ಕೆಲವೊಂದೆಲ್ಲ like, but Hong Kong tax ತುಂಬ ಕಮ್ಮಿ.
ಹಾಂ,
ಸೊ ಟ್ಯಾಕ್ಸ್ ಲೈಕ್ 17% ಆ ಥರ ಅಷ್ಟೇ ಹಾಂಗ್ಕಾಂಗು. ಬಟ್ ಇನ್ನೊಂದೇನೆಂದರೆ ಇಲ್ಲಿ ತುಂಬ ಆದಾಯ ಬಂದರು ಗೌರ್ಮೆಂಟ್ಗೆ, ಕೆಲವೊಂದು ಸರಿ ಎಷ್ಟೋ ವರ್ಷದಲ್ಲಿ ಟ್ಯಾಕ್ಸ್ ವಾಪಸ್ ಕೊಟ್ಟಿದ್ದಾರೆ ಜನಕ್ಕೆ. ನಮಗೆ ತುಂಬ ಆದಾಯ ಬಂದಿದೆ, ತಗೊಳ್ಳಿ ವಾಪಸ್ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ತುಂಬ ಈಗ ಲಾಸು, ಈ ಕೋವಿಡ್ ಟೈಮಲ್ಲೆಲ್ಲ ಜನಕ್ಕೆ ಕೆಲಸ ಕಷ್ಟ ಆಗ್ತಿದೆ, ಎಷ್ಟೊಂದು ಜನಕ್ಕೆ ಕೆಲಸಗಳೋಯ್ತು. ಆವಾಗ ಕೋವಿಡ್ ಟೈಮಲ್ಲಿ ಮಧ್ಯ ಮಧ್ಯ ಎಷ್ಟೋ ಸರಿ ಈಗ $10,000, $20,000 ಆ ಥರ ರೆಸಿಡೆಂಟ್ಸ್ಗೆಲ್ಲ ಎವ್ರಿ 3 months, 5 months once ಒಂದಷ್ಟು ಡೆಪಾಸಿಟ್ ಕೊಟ್ಟರು. ಮಕ್ಕಳಿಗೆ ಸ್ಟೈಫಂಡ್ ಥರ ಕೊಟ್ಟರು ಸ್ಕೂಲ್ಸಲ್ಲಿ.
ಹ್ಞೂ.
ಸೊ ಆ ಥರನೂ ಮಾಡಿದ್ರು. ಮತ್ತು ಇನ್ನೊಂದು ವರ್ಷ ಆವಾಗ 2008 ರಿಸೆಷನ್ ಬಂದಿತ್ತಲ್ಲ, ಆವಾಗಲೂ ಅಷ್ಟೇ ಲಾಸ್ ಆಗಿದೆ ಜನಕ್ಕೆ, ರಿಸೆಷನ್ ಅಂತಲೂ ಟ್ಯಾಕ್ಸ್ ವಾಪಸ್ ಕೊಟ್ಟರು. ಆಮೇಲೆ ಒಂದೊಂದು ವರ್ಷ ಇವಾಗ ಎಲೆಕ್ಟ್ರಿಕ್ ಬೋರ್ಡ್ ಹತ್ರ ತುಂಬ ಆದಾಯ ಇದ್ದರೆ ಫ್ರೀ ಕರೆಂಟ್ ಕೊಟ್ಟರು. ಅಂದರೆ ಕರೆಂಟ್ ಬಿಲ್ ಕಟ್ಟಿದ್ದೆಲ್ಲ ವಾಪಸ್ ಕೊಟ್ಟರು, ರೀಫಂಡು ಮಾಡಿದ್ರು. ಆ ಥರನೂ ಇದೆ. System wise it's very clean ಆ ಥರ.
ಬಟ್ ಇಲ್ಲಿ ಆದಾಯನೂ ಚೆನ್ನಾಗಿರುತ್ತೆ, like salaries compared to Bangalore.
depends sir, ನಿಮ್ಮದು ಏನು ಪ್ರೊಫೆಷನ್ನು, ಕೆಲಸ ಆ ಥರ. ಬಟ್ ಸಿ ಎಲ್ಲ ಕಡೆ ನಿಮ್ಗೆ ಹೆಂಗೆ ಸರ್ವೈವಲ್ಲು ಹಂಗೆ ಫಿಟ್ ಆಗ್ತಾರೆ ಜನ. ಸೊ ನಿಮಗೆ ಕಮ್ಮಿ ಬಾಡಿಗೆ ಇರೋ ಜಾಗಗಳು ಇದೆ, ಮೀಡಿಯಮ್ ಬಾಡಿಗೆ ಇರೋ ಜಾಗಗಳು ಇದೆ. ನಾ ಹೇಳ್ದಂಗೆ ತುಂಬ ಹೈ ಆ್ಯಂಡ್ ಹೈ ಪ್ರೊಫೈಲ್ ಬಾಡಿಗೆ ಅಥವಾ ಸ್ವಂತ ಮನೆ ಇದೂ ಪೀಕ್ ಎಲ್ಲ ಹೋದರೆ ಅಲ್ಲೆಲ್ಲ ತುಂಬ ಜಾಸ್ತಿ ಬಾಡಿಗೆ ಎಲ್ಲ, ಆ ಥರನೂ ಇದೆ. ಎಲ್ಲ ರೇಂಜು ಸಿಗುತ್ತೆ. ಈಗ ಸೇಮ್ ಬೆಂಗಳೂರಲ್ಲಿ ಹೆಂಗಿದೆ ಹಾಗೇನೆ ಇಟ್ಸ್.
ಸೊ ಇವಾಗ ನೀವು ಕೇಬಲ್ ಕಾರ್ ಇಲ್ಲಿ ಒಳಗಡೆ ಹೋಗ್ತೀರಾ, ಅಲ್ಲೋಗಿ ಕೇಬಲ್ ಕಾರ್ ತೊಗೋತೀರಾ.
ಹಾಂ ಹಾಂ,
ಕೇಬಲ್ ಕಾರ್ ತೊಗೊಂಡು ಅಲ್ಲಿ ಮಧ್ಯೆ ಸಮುದ್ರ ಇದೆ, ಸಮುದ್ರನ ಪಾರ್ ಮಾಡಿ ಮತ್ತೆ ಅಲ್ಲಿ ನೀವು ಬೆಟ್ಟಗಳ ಮಧ್ಯದಲ್ಲಿ ಹೋಗ್ತೀರಾ. ಆ ಎಲ್ಲ ಬೆಟ್ಟಗಳ ಕ್ರಾಸ್ ಮಾಡಿ ಮತ್ತೆ ಕೆಳಗಿಳಿದ್ರೆ ಮಧ್ಯದಲ್ಲಿ ಅಲ್ಲಿ ನಿಮಗೆ ಬುದ್ಧ ಸಿಗುತ್ತೆ.
ಹಾಂಗ್ಕಾಂಗ್ನವರು ಬುದ್ಧಿಸಮ್ ಫಾಲೋ ಮಾಡೋದಾ?
ಹಾಂಗ್ಕಾಂಗಲ್ಲಿ ಇದೇ ರಿಲಿಜಿಯನ್ ಅಂತಿಲ್ಲ, ಇಲ್ಲಿ ಕ್ರಿಶ್ಚಿಯಾನಿಟಿನೂ ಇದೆ, ಬುದ್ಧಿಸಮ್ಮು ಇದೆ. ಬಟ್ ಪೂರ್ತಿ ಈ ಸೈಡ್ ಈಸ್ಟಲ್ಲಿ ಏನಿದೆ ಬುದ್ಧಿಸಮ್ ಜಾಸ್ತಿ ಇದೆ. ಬಟ್ ಇವತ್ತಿನ ದಿವಸ ಜನ ಇಲ್ಲೂ ಮಾಡ್ರನೈಸ್ ಆಗ್ತಿದ್ದಾರೆ, ಯಾರು ಅಷ್ಟೊಂದು ಇದಾಗಿ ರಿಲಿಜಿಯಸ್ ಆಗಿಲ್ಲ. ಬಟ್ ಮುಂಚೆ ಎಲ್ಲ ಇಲ್ಲಿದ್ದಿದ್ದು ಬುದ್ಧಿಸಮ್ ಜಾಸ್ತಿ ಮೆಜಾರಿಟಿ.
ನೋಡಿ, ಹತ್ತಕ್ಕೆ ಮುಂಚೆ ಒರೆಸಿದ್ರು ಅವರು. ಈ ಥರ ಪ್ರತಿಯೊಂದು ಬಂದ ಕೂಡಲೇ ಅವ್ರು ಅದನ್ನು ಕ್ಲೀನ್ ಮಾಡ್ತಾರೆ, ನೀಟಾಗಿ ಒರೆಸ್ತಾರೆ. ಅವ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳೋಣ. Sir thank you. ನೋಡಿ, ಬಂದ ತಕ್ಷಣ ಒರೆಸ್ತಾ ಇದ್ದಾರೆ ಅದನ್ನು. ಓಕೆ, ನಾವೀಗ ಬಂದ್ವಿ ಸ್ನೇಹಿತರೆ. ಈಗ ಇಲ್ಲಿ ಅದು ಬಿಗ್ ಬುದ್ಧ ಅಥವಾ ನಾಂಪಿಂಗ್ ಬುದ್ಧ ಅಂತ ಕರೀತಾರೆ ಇಲ್ಲಿ. ಸೊ ಅಲ್ಲೇ ಕಾಣ್ತಾ ಇದ್ದಾನೆ ಬುದ್ಧ ಮೇಲ್ಗಡೆ. ನೀವು ಕೇಬಲ್ ಕಾರಲ್ಲಿ ಬರುವಾಗ ಕೂಡ ನೋಡಿದ್ರಿ, ಗಿಡ ಮರಗಳು ಅಡ್ಡ ಆಗಿದೆ ಈಗ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸುತ್ತ ಬೆಟ್ಟ, ನಮ್ಮ ಪ್ರಕೃತಿಯ ಮಡಿಲಲ್ಲೇ ಇದ್ದಾನೆ ಬುದ್ಧ. ಬುದ್ಧನಿಗೆ ಯಾವತ್ತೂ ಪ್ರಕೃತಿ ಇಷ್ಟ. ಆತನಿಗೆ ಜ್ಞಾನೋದಯ ಆಗಿದ್ದು ಕೂಡ ಬೋಧಿ ವೃಕ್ಷದ ಕೆಳಗಡೆ. ಎಲ್ಲಿದ್ದಾನೆ ಬುದ್ಧ ನೋಡೋಣ ಬನ್ನಿ, ಮುಂದೆ ಹೋಗೋಣ. ತುಂಬ ಚೆನ್ನಾಗಿ ಇದನ್ನು ಪ್ಲ್ಯಾನ್ ಮಾಡಿದ್ದಾರೆ ಟೂರಿಸಮ್ ಅಟ್ರ್ಯಾಕ್ಟ್ ಮಾಡೋಕ್ಕೆ ಅಂತ ಹೇಳಿ. ನಾವು ಅಲ್ಲಿ ಕೇಬಲ್ ಕಾರ್ನ ಹತ್ತಿದಾಗ ಅಲ್ಲಿ ಒಬ್ಬರು ಬಂದು ನಮ್ಮ ಫೋಟೋ ತೆಕ್ಕೊಂಡ್ರು. ಇಲ್ಲಿನ ಟೂರ್ ಆರ್ಗನೈಸರ್ ಕಡೆಯವರು ಯಾರೋ. ನಾವು ಏನೋ ಫೋಟೋ ತೆಕ್ಕೊಂಡ್ರಲ್ಲ, ಎಲ್ಲಿ ಬರುತ್ತೆ ಇದು ಅಂತ ನಾವು ಆಶ್ಚರ್ಯ ಪಡ್ತಾ ಇರಬೇಕಾದ್ರೆ ಇಲ್ಲಿ ನಾವು ಬಂದು ಇಳಿಯೋಷ್ಟರಲ್ಲೇ ಆ ಫೋಟೋ ಪ್ರಿಂಟಾಗಿ ಅದೊಂದು ನೀಟಾಗಿ ಒಂದು ಫ್ರೇಮ್ ಕೂಡ ಆಗಿ ಒಂದು ಗ್ಲಾಸ್ ಒಳಗಡೆ ಕೂಡ ಹಾಕಿ ಅದನ್ನು ಮಾರ್ತಾರೆ. $400 ಅದು ಸ್ನೇಹಿತರೆ. ಅದನ್ನು ತಂದು ನಮಗೆ ಕೊಟ್ಟರು. ತುಂಬ ಸಂತೋಷ, ಥ್ರಿಲ್ ಆಗೋಯ್ತು ನಮಗೆ. $400 ಏನೂ ಅನ್ನಿಸ್ತಿಲ್ಲ ನಮ್ಗೆ ಅವಾಗ, ಯಾಕಂದರೆ ಆ ಥರ ಅಷ್ಟು ಚೆನ್ನಾಗಿ ಇಲ್ಲಿ ಟೂರಿಸಮ್ನ ಡೆವಲಪ್ ಮಾಡಿ ಪ್ರಮೋಟ್ ಮಾಡ್ತಾರೆ. ಓಕೆ, ಏನೇನೋ ಇಲ್ಲಿ ಬಂದು ಹಾಕಿದ್ದಾರೆ ಬೀಗಗಳು.
ನಮ್ಮ ಕಡೆ ನಾವು ಹರಕೆ ಹೊತ್ಕೊಂಡು ಕಾಯಿ ಕಟ್ಟೋದು ಮಾಡ್ತೀವಿ, ಇಲ್ಲ ಚಿಲ್ಕ ಕಟ್ಟೋದು ಮಾಡ್ತೀವಿ, ಆ ಥರ ಬೇರೆ ಬೇರೆ ಕಟ್ಟೋದಿರುತ್ತೆ.
ಹ್ಞೂ
ಒಂದೊಂದು ಕಡೆ ಬಳೆ ಕಟ್ಟೋದಿರುತ್ತಲ್ಲ, ಹಾಗೆ ಇಲ್ಲಿ ಬೀಗದ ಕೈ ಕಟ್ತಾರೆ ನೋಡಿ. ಲವ್ ಸಿಂಬಾಲಲ್ಲಿರುವಂಥ ಕಲರ್ಫುಲ್ ಡಿಸೆಂಟ್ ಆಗಿರುವಂಥ ಬೀಗದ ಶೇಪಲ್ಲಿರೋ ಅದನ್ನು ಒಂದು ಕಟ್ತಿದ್ದಾರೆ, ಹರಕೆ ಕಟ್ಟಿದ್ದಾರೆ ಅವರು.
ಓ
ಸೊ ದೇವರು, ಹರಕೆ, ದೈವ ಎಲ್ಲವೂ ಯಾವ ದೇಶಕ್ಕೆ ಹೋದರೂ ಇಲ್ಲ ಅಂತ ಹೇಳೋಂಗಿಲ್ಲ, ಎಲ್ಲ ಕಡೆನೂ ಇದೆ ಅಂತ.
ವೆರಿ ಗುಡ್, ಬನ್ನಿ ಹೋಗೋಣ. ಆಹಾ, ನೋಡಿ ಇಲ್ಲಿಂದ ನೀಟಾಗಿ ಬುದ್ಧ ಕಾಣ್ತಿದ್ದಾನೆ. ನಾವು ಈಗ ಬುದ್ಧನ ಹತ್ರ ಹೋಗ್ತಾ ಇದೀವಲ್ಲ, ನಮ್ಮ ಜೊತೆಗೆ BM Giriraj ಇದ್ದಾರೆ. ಅವರು ಬುದ್ಧನ ಬಗ್ಗೆ ತುಂಬ ಸ್ಟಡಿ ಮಾಡಿದ್ದಾರೆ ಅವರು. ಸರ್ ನಮಸ್ತೆ.
ನಮಸ್ತೆ.
ಏನು ಸರ್ ಬುದ್ಧನ ಬಗ್ಗೆ ನೀವು ತುಂಬ ಆಸಕ್ತಿ ಇರೋರು, ಬುದ್ಧನ ಬಗ್ಗೆ ತುಂಬ ಓದಿದ್ದೀರಿ, ಯಾಕೆ ಆ್ಯಕ್ಚುಲಿ ನಾವು ಬುದ್ಧನ ನೋಡಬೇಕು?
ಅಲ್ಲ, ಅದು ಯಾಕೆ ನೋಡಬೇಕು ಅನ್ನೋದು ವೈಯಕ್ತಿಕವಾಗಿ ಅವರವರ
ಭಾವಕ್ಕೆ, ಅವರವರ ಭಕುತಿಗೆ.
ಭಾವಕ್ಕೆ ತಕ್ಕಂತೆ ಅವರವರ ಅಕ್ಕಂದಿರಿರ್ತಾರೆ.
ಹಾಂ
ಸೊ ಅದನ್ನು ಇದು ಮಾಡ್ಬೋದು. ಬಟ್ ಒಂದು ಇತಿಹಾಸದ ದೃಷ್ಟಿಕೋನದಿಂದ ನೋಡೋದಾದರೆ ಭಾರತದ ಅತ್ಯಂತ ಸ್ವೋಪಜ್ಞ ಪ್ರಜ್ಞೆ ಅಂತ ಹೇಳಿದ್ರೆ ಅದು ಬೌದ್ಧ ಧರ್ಮನೇ.
ಹಾಂ ಹಾಂ ಹ್ಞೂ
ಅದು ಬೌದ್ಧ ಧರ್ಮವನ್ನು ಇವತ್ತು ಭಾರತವಲ್ಲದೆ ವಿಶ್ವಾದ್ಯಂತ ಎಲ್ಲರೂ ಆಚರಿಸ್ತಿದ್ದಾರೆ, ಪಾಲಿಸ್ತಿದ್ದಾರೆ.
ಹಾಂ
ಸೊ ಇವನ್ ಚೈನಾದಂತಹ ಕಮ್ಯುನಿಸ್ಟ್ ದೇಶಗಳಲ್ಲೂ ಅವ್ರು ಬುದ್ಧನ ಹೊರತುಪಡಿಸಿ ಇರೋಕ್ಕಾಗ್ತಿಲ್ಲ.
ಹ್ಞೂ
ಯಾಕಂದರೆ ಆ ಮಟ್ಟಕ್ಕೆ ಬುದ್ಧ ಎಲ್ಲರಿಗೂ ಸಲ್ಲುವಂತಹ ಮತ್ತು ಬುದ್ಧ ಎಲ್ಲರಿಗೂ ಬೇಕಾಗಿರುವಂತಹ ಒಂದು ಪ್ರಜ್ಞೆ.
ಹಾಂ ಹಾಂ ಓಕೆ
ನಾನು ಅದನ್ನು ಶಕ್ತಿ ಅಂತ ಹೇಳಲ್ಲ, ಒಂದು ಪ್ರಜ್ಞೆ. ಆ್ಯಂಡ್ ಇದು ವಿಚಿತ್ರವಾಗಿ ಒಂದು ಸನ್ನಿವೇಶಗಳಲ್ಲಿ ಬೌದ್ಧ ಧರ್ಮ ಚೈನಾಗೆ ಬರೋ ಅಂತಹ ಇದಾಗತ್ತೆ.
ಹ್ಞೂ ಬಟ್ ಬೌದ್ಧ ಧರ್ಮ ಮೂಲ ಏನು?
ಬುದ್ಧ ಅಲ್ಲ, ಭಾರತನೇ. ಅಂದರೆ ನೇಪಾಳ ಭಾರತ ಎಲ್ಲ ಇತ್ತಲ್ಲ, ನೇಪಾಳದಲ್ಲಿ ಹುಟ್ಟಿ ಬೋಧಗಯದಲ್ಲಿ ಇದಾಗಿ ಬುದ್ಧನಿಗೆ ಜ್ಞಾನೋದಯವಾದ ನಂತರ ಕ್ಷಣಮಾತ್ರ ಅಂದರೆ ವೆರಿ ಫಾಸ್ಟಾಗಿ ಒಂದು ಹೊಸ ಥಾಟ್, ಒಂದು ಹೊಸ ಫಿಲಾಸಫಿ ಎಲ್ಲ ಕಡೆ ಹರಡಿ ಹರಡಿ ಹರಡಿ
ಹಾಂ ಹ್ಞೂ ಹಾಂ
ಪ್ರಾಬಲ್ಯ ಪಡ್ಲಿಕ್ಕೆ ಶುರು ಆಗುತ್ತೆ. ಆ್ಯಂಡ್ ಬುದ್ಧನ ಇದೇನಾಗಿತ್ತು ಅಂತ ಹೇಳಿದರೆ, ಅಲ್ಲಿ ತನಕ ಮತ್ತು ಅದಕ್ಕಿಂತ ಹಿಂದೆ ಕೂಡ ಒಂದು ಹಿಂದೂ ಧರ್ಮದ ಮೂಲ ಇದು ಅದು ಯಜ್ಞ ಆಗಿರ್ಬೋದು, ವೈದಿಕ ಆಗಿರ್ಬೋದು, ಬೇಸಿಕ್ಲಿ ಒಂದು ಶಾಸ್ತ್ರ ಧರ್ಮದ ಶಕ್ತಿಯನ್ನೇ ಮತ್ತು ಫಿಲಾಸಫಿಯನ್ನೇ ಹೆಚ್ಚು ನಂಬಿದ್ರು. ಸೊ ನಿಮಗೆ ರಾಮನಂತ ರಾಜ ಆಗಿರ್ಬೋದು, ಅರ್ಜುನನಂತವನು ಅಂದರೆ ದೈವ ಮಾನವ ಥರ ಇರುವಂತಹ ಕೃಷ್ಣನೇ ಬಂದು ನಿಮ್ಗೆ ಸಾರಥಿಯಾಗಿ ನಿಂತ್ಕೊಳ್ಬೇಕು, ನೀವು ಕ್ಷಾತ್ರ ತೇಜಸ್ಸನ್ನು ಪ್ರತಿಪಾದಿಸಿದರೆ ಅನ್ನೋ ರೀತಿಯೆಲ್ಲ ಇರುವಂಥ ಸಂದರ್ಭದಲ್ಲಿ ಬುದ್ಧ ಇದನ್ನೆಲ್ಲ ಬೇಡ, ಇದರಲ್ಲಿ ಏನದು ಅಂತಹ ಸತ್ಯ ಇಲ್ಲ, ಸತ್ವ ಇಲ್ಲ ಅಂತ ಹೇಳ್ಕೊಂಡು ಹೊರಗಡೆ ಬಂದಾಗ ಒಂದು ವಿಚಾರ ಹರಡಬೇಕು ಅಂತ ಹೇಳಿದರೆ ಅದಕ್ಕೆ ಮುಖ್ಯವಾಗಿ ಪವರ್ ಬೇಕಾಗತ್ತೆ, ಯಾವುದೇ ಒಂದು ವಿಚಾರ ಹರಡಬೇಕಂತ ಹೇಳಿದರೆ.
ಹ್ಞೂ ಹ್ಞೂ
ಸೊ ರಾಜಾಶ್ರಯ ಸಿಗೋದು ತುಂಬ ಕಷ್ಟ ಇತ್ತು.
ಹ್ಞೂ ಅಂದರೆ ಧರ್ಮಗಳಿಗೆ
ಅದು ಅಶೋಕ ಆಮೇಲೆ ಎಲ್ಲ ಇದಕ್ಕೂ ಬರೋದಕ್ಕೂ ರಾಜಾಶ್ರಯ ಸಿಗೋಕ್ಕೆ ತುಂಬ ಕಷ್ಟ ಇತ್ತು. ಬಟ್ ಬುದ್ಧನ ಸತ್ಯ ಇದು ಮತ್ತು ಅದರ ತತ್ವಗಳೆಲ್ಲ ತುಂಬ ಅಟ್ರಾಕ್ಟ್ ಆಗೋದು ವ್ಯಾಪಾರಿಗಳಿಗೆ. ಸೊ ವ್ಯಾಪಾರಿಗಳು ಎಲ್ಲ ಕಡೆ ಹರಡ್ಲಿಕ್ಕೆ ಶುರು ಮಾಡಿದಾಗ, ಆ್ಯಂಡ್ ಅದೇ ಟೈಮಲ್ಲಿ ಏನಾಗಿತ್ತು, ರಾಜರು ಅಶೋಕ ಇವ್ರುಗಳಂಥ ರಾಜರು ಕೂಡ ಬೌದ್ಧ ಧರ್ಮವನ್ನು ಇದು ಮಾಡ್ಲಿಕ್ಕೆ ಶುರು ಮಾಡಿದಾಗ ಅವರು ಈ ಮೊನಸ್ಟ್ರೀಸ್ಗಳೇನಿದ್ವು ಅಂದರೆ ಬೌದ್ಧ ಸ್ತೂಪಗಳಿಗೆ, ಬೌದ್ಧ ಮಠಗಳಿಗೆ, ಬೌದ್ಧ ಭಿಕ್ಕುಗಳಿಗೆ ಸುಮಾರು ದಾನ ಮಾಡ್ತಾಯಿದ್ರು.
ಬೌದ್ಧ ಸ್ತೂಪಗಳು,
To the extent that they started funding trips, merchants, ನಾವಿಕರಿಗೆ. ಅಲ್ಲಿ ಆಂಧ್ರದಲ್ಲಿ ಒಬ್ಬ ಮಹಾನಾವಿಕ ಅಂತ ಒಬ್ಬನು ಬರ್ತಾನೆ, ಅವನ ಕಂಪ್ಲೀಟ್ ಟ್ರಿಪ್ನ ಫಂಡ್ ಮಾಡಿದ್ದು ಬೌದ್ಧ ಧರ್ಮ.
ಹಾಂ
ಸೊ ಏನಾಗಿತ್ತು, ಒಂದು ವರ್ಣಾಶ್ರಮದ ಇದರಲ್ಲಿ, ಜಾತಿಗಿಂತ ಹೆಚ್ಚಲ್ಲಿ ವರ್ಣಾಶ್ರಮದ ಇದರಲ್ಲಿ ಇವ್ರು ಮಾಡಬಾರ್ದು ಅವ್ರು ಮಾಡಬಾರ್ದು ಈ ಕೆಲಸವನ್ನು ಅಂತ ಹೇಳುವಂತಹ ಒಂದು ಸಾಮಾಜಿಕ ಒತ್ತಡ ಏನಿದೆ ಅದನ್ನೆಲ್ಲ ಮೀರಿ ನೀನು ಏನು ಬೇಕಾದ್ರೂ ಮಾಡ್ಬೋದು, ನಿನಗೆ ನಾವು ಸಪೋರ್ಟ್ ಮಾಡ್ತೀವಿ, ನೀನು 8 ಫೋಲ್ಡ್ ಟ್ರೂತ್ ಏನಿದೆ ಅದನ್ನು ನೀನು ಪಾಲಿಸಬೇಕು, ಜೊತೆಗೆ ಬುದ್ಧನ ಬೌದ್ಧ ಧರ್ಮವನ್ನು ಎಲ್ಲ ಕಡೆ ಪಸರಿಸಬೇಕು, ಬುದ್ಧನ ತತ್ವವನ್ನು ಎಲ್ಲ ಕಡೆ ಪಸರಿಸಬೇಕು ಅಂತ ಹೇಳಿದಾಗ ಯಾವ ಆಪ್ಷನು ಇಲ್ಲದೆ ಇದ್ದಂಥವ್ರಿಗೆ ಒಂಥರ ಬ್ಯಾಂಕು ವಿದ್ ಇಂಟ್ರೆಸ್ಟು ವಿದ್ ಇದೆಲ್ಲ ಸಿಗತ್ತಲ್ವ. ಹಾಗೆ ಬಂದು ತುಂಬ ಶ್ರಮಜೀವಿಗಳೆಲ್ಲ ಯಾರಿದ್ರು. ಆ್ಯಂಡ್ ನೀವು ಆ್ಯಕ್ಚುಲಿ ಒಂದೊಂದು ಬುಕ್ ಇದೆ, the gold road ಅಂತ, ವಿಲಿಯಂ ಡ್ರಿಂಪಲ್ ಅಂತ ಹೇಳ್ತಾರೆ ಅವರು ಬರೆದಿರುವಂಥ, ಎಲ್ಲರೂ ಅದನ್ನು ದಯವಿಟ್ಟು ಓದಿ. ಸೊ ಅದ್ರಲ್ಲಿ ತುಂಬ ಚೆನ್ನಾಗಿ ಎಕ್ಸೆಸ್ ಮಾಡ್ತಾರೆ ದಟ್ ಭಾರತದ ಜಾಗ್ರಫಿಕ್ ಭೌಗೋಳಿಕ ಸ್ಟ್ರಕ್ಚರ್ ಆಗಿದೆ ಅಂತ ಹೇಳಿದರೆ, ಮಾನ್ಸೂನ್ ವಿಂಡ್ಸ್ ಬಂದು 6 ತಿಂಗಳ ಗಾಳಿ ಒಂದು ಕಡೆ ಇದು ಮಾಡಿದರೆ ಇನ್ನು 3-6 ತಿಂಗಳಿಗೆ ನೀವು ಈ ಕಡೆ ಬರ್ತಿದ್ರು. ಸೊ ಆಗಿನ ಕಾಲಕ್ಕೆ ಹಡಗುಗಳನ್ನೆಲ್ಲ ಎತ್ಕೊಂಡು ಈ ಕಡೆ ಈಸ್ಟ್ ಪರ್ಷಿಯಾ ತನಕ ಆರಾಮ್ಸೆ, ಅಂದರೆ ಒಂದು ತಿಂಗಳು 45 ದಿವಸದಲ್ಲಿ ಭಾರತದ ಕೋಸ್ಟ್ನ ಗುಜರಾತ್, ಕೇರಳದಿಂದ ಅಲ್ಲಿ ಮುಟ್ಟುಬಿಡ್ಬೋದಿತ್ತು. ಮತ್ತು ಒಂದು ತಿಂಗಳು ಆಚೆಯಿಂದ ಈಚೆ ಬಂದುಬಿಡ್ಬೋದಿತ್ತು. ಸೊ ಇಲ್ಲಿಂದ ಅಲ್ಲಿ ಹೋದರೆ 4-5 ತಿಂಗಳು ಅಲ್ಲೇ ಇದ್ಬಿಡೋದು, ಆಮೇಲೆ ಅಲ್ಲಿಂದ ಈ ಕಡೆ ಬಂದ್ಕೊಂಡು ವ್ಯಾಪಾರ ಮಾಡ್ತೀವಿ. ಸೊ ಈಗ ಒಂಥರ ಕಾಸ್ಮೋಪಾಲಿಟನ್ ವ್ಯಾಪಾರ ಏನಿದೆ ಅದು ತುಂಬ ಸಶಕ್ತವಾಗಿದ್ದದ್ದು ಭಾರತಕ್ಕೆ ಮಾತ್ರ, ಯಾಕಂದರೆ ಅದರ ಜಾಗ್ರಫಿಕಲ್ ಕಂಡೀಷನ್ ಹಂಗಿತ್ತದು. ಸೊ ಹೀಗಿದ್ದಾಗ ವ್ಯಾಪಾರ ಅನ್ನೋದು ಆಗಲೂ ಅಷ್ಟೇ ಕೆಲವರೇ ಕೈಯಲ್ಲಿದ್ದಾಗ ಬೌದ್ಧ ಧರ್ಮ ಏನು ಮಾಡುತ್ತೋ ಅದನ್ನು ಡೆಮೊಕ್ರಟೈಸ್ ಮಾಡುತ್ತೆ. ಯಾರು ಬೇಕಾದ್ರೆ ಆಗ್ಬೋದು, ನೀನು ಬುದ್ಧಿಸ್ಟ್ ಆಗಿರಬೇಕು, ನಿನಗೆ ನಾವು ಫಂಡ್ ಮಾಡ್ತೀವಿ, ಎಜುಕೇಷನ್ ನಾವು ಫಂಡ್ ಮಾಡ್ತೀವಿ, ಇದು ಮಾಡ್ತೀವಿ ಅಂಥೇಳಿ. ಸೊ ರಾಜರು ಡೈರೆಕ್ಟಾಗಿ ಬಿಕ್ಕುಗಳಿಗೆ ಹಣ ಮತ್ತು ದಾನಗಳನ್ನ ಸಿಕ್ಕ ಕೊಡ್ತಾಯಿದ್ರು.
ನೀವು ಅರ್ಥ ಮಾಡ್ಕೋಬೇಕು ದಟ್ ಇವತ್ತಿನ ಮಠ ಗಿಟ ಏನು ಕಾನ್ಸೆಪ್ಟ್ ಇದೆ ಅದರ ಮೂಲ ಬೌದ್ಧ ಧರ್ಮನೇ. ಯಾಕಂದರೆ ಹಿಂದೂ ಧರ್ಮ ಮುಖ್ಯವಾಗಿ ಅದು ಸನ್ಯಾಸಿ ಧರ್ಮ ಅಲ್ಲ, ಅದು ಸಂಸಾರಿಗಳ ಧರ್ಮ ಅದು.
ಉದಾಹರಣೆ.
ಸೊ ಎಲ್ಲ ಭಗವದ್ಗೀತೆ ಇಡೀ ಸಂಸ್ಥೆಯಲ್ಲೂ ನೀನು ಶ್ರಮ ಪಡಲೇಬೇಕು, ನೀನು ಪಿತೃಗಳಿಗೆ ಇದು ಮಾಡಬಾರ್ದು, ಏನದು ದೋಷ ಮಾಡಬಾರ್ದು ಅಂದರೆ ನೀನು ಮದುವೆ ಆಗಲೇಬೇಕು, ಮಕ್ಕಳು ಹುಟ್ಟಿಸ್ಲೇಬೇಕು, ಆ ಇಡೀ ಸರ್ಕಲಲ್ಲಿರಬೇಕಲ್ಲ. ಶ್ರವಣ ಸಂಸ್ಕೃತಿಯಲ್ಲಿ ಏನಾಗ್ತಿತ್ತು ಮುಖ್ಯವಾಗಿ ವಿತ್ತದಲ್ಲಿ ಇದನ್ನೆಲ್ಲ ಬಿಟ್ಟು ಅವನ ಅಕರ್ಮವನ್ನು ಫಾಲೋ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಅಕರ್ಮವನ್ನು ಫಾಲೋ ಮಾಡ್ಲಿಕ್ಕೆ ಶುರು ಮಾಡಿದಾಗ ಸಂಸಾರದಿಂದ ಅವನು ಹೊರಗೆ ಬರ್ತಾನೆ. ಸೊ ಅದು ತದನಂತರ ಏನದು ಮುಖ್ಯವಾಗಿ ಶಂಕರಾಚಾರ್ಯರು ಬಂದ ಮೇಲೆ ಅದು ಆ ಕಡೆ ಬರ್ಲಿಕ್ಕೆ ಶುರು ಆಯಿತು, ಸ್ವಲ್ಪ ಸನ್ಯಾಸಿ ಧರ್ಮಕ್ಕೆ ಕಡೆ ವಾಲ್ಲಿಕ್ಕೆ ಶುರು ಆಯಿತು. ಅದಕ್ಕೆ ಶಂಕರಾಚಾರ್ಯ ಸ್ಟಾರ್ಟಿಂಗ್ ಬಂದ್ಕೊಂಡು ಸಂಸಾರದಲ್ಲಿ ಏನೂ ಇಲ್ಲ ಅಂತ ಹೇಳಿದಾಗ ಆಗಿನ ಹಿಂದೂಗಳೆಲ್ಲರೂ ಅವನ್ನ ಏನದು ಪ್ರಚನ್ನ ಬೌದ್ಧ ಅಂತ ಕರಿತಾಯಿದ್ರು. ಓ, ಇವನು ಬುದ್ಧನೇ ಬೇರೆ ಅವತಾರ ಹಾಕೊಂಡು ಬಂದ, ನೀನು ವೇಷ ಹಾಕೊಂಡು ಬಂದಿದ್ದಾರೆ ಅಂತ. ಇವತ್ತು ತುಂಬ ಆಮೇಲೆ ಇವತ್ತು ಹೇಳೋದು ಎಲ್ಲರೂ ಅವರಿಂದಾಗೆ ಉಳಿತು, ಎಲ್ಲರೂ ಬೌದ್ಧ ಧರ್ಮ ಎಲ್ಲವನ್ನು ಹಾಳು ಮಾಡ್ತಿತ್ತು ಅಂಥೇಳಿ. ಇತಿಹಾಸವನ್ನು ಹಾಗೆ ಬ್ಲ್ಯಾಕ್ ಆ್ಯಂಡ್ ವೈಟಾಗಿ ನೋಡೋಕ್ಕಾಗಲ್ಲ. ಬಟ್ ಚೈನಾದ ಕತೆ ಮಜಾ ಇದೆ.
ಸೊ ಅಂಥ ಹಾಗೆ ಭಾರತದ ಮೂಲದಲ್ಲಿ ಹುಟ್ಟಿದ ಬೌದ್ಧ ಧರ್ಮ ಚೀನಾ ನೆಲಕ್ಕೆ ಬಂತು.
ಚೈನಾದಲ್ಲಿ ಹಾಂ ಎಲ್ಲ ಜನಕ್ಕೆ ಬಂದಿಲ್ಲ, ವಿಚಿತ್ರವಾಗಿದೆ ಅದು.
ಹಾಂ
ನಾವು ಈಸ್ಟಿಗೆ ಹೋದ್ವಿ, ಸೊ ಮತ್ತು ವೆಸ್ಟಿಗೆ ಹೋದ್ವಿ,
ಹಾಂ, ಈಸ್ಟ್ ಅಂದರೆ ಯಾವ ಕಡೆಗೆ?
ಈ ಕಡೆ ಅದೇ ಇಂಡೋನೇಷ್ಯಾ, ಮಾಲಿ, ಅದು ಆ ಕಡೆ ಹೋಗ್ತಾ ಹೋದ್ವಿ.
ಮಲೇಷ್ಯಾ. ಹಾಂ,
ಉತ್ತರಕ್ಕೆ ಕಡಿಮೆ ಆಮೇಲೆ ಬಂದಿದ್ದು.
ಓಕೆ.
ಆಮೇಲೆ ಈ ಕಡೆ ಪರ್ಷಿಯಾಗೂ ಬರ್ತಾ ಇದ್ವಿ, ಬಟ್ ಆಮೇಲಿಂದ ಇಸ್ಲಾಮಿಕ್ ಇನ್ಫ್ಲುಯೆನ್ಸ್ಗಳು ಸುಮಾರು ನಾಶಗಳನ್ನೆಲ್ಲ ಮಾಡ್ಲಿಕ್ಕೆ ಶುರು ಮಾಡಿ.
ಹಾಂ
ಸೊ ಅಫ್ಘಾನಿಸ್ತಾನು ಇದಕ್ಕೆಲ್ಲ ಹೋದರೆ ನಿಮ್ಗೆ ಅಲ್ಲೂ ಬಾಮಿಯನ್ ಬುದ್ಧಾಸ್ ಎಲ್ಲ ಸಿಗ್ತಲ್ಲ. ಅದಕ್ಕೆ ಯಾಕಂದ್ರೆ ಅಲ್ಲಿ ಆಲ್ರೆಡಿ ಒಂದು 500-600 ವರ್ಷದಿಂದ ಬೌದ್ಧ ಸಂತರು ಹೋಗ್ಲಿಕ್ಕೆ ಶುರು ಮಾಡಿದರು.
ಸರ್, ಅದಕ್ಕೆ ಮೊದಲು ಇಲ್ಲಿ ಮಿಹಿರಾ ಅಂತ ಯಾರು ಇದ್ರು, ಬನ್ನಿ ಸರ್ ನೋಡೋಣ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನೋಡಿ ಈ ಮೂರ್ತಿ ಅಥವಾ ಈ ಶಿಲ್ಪ, ಈ ಸ್ಟ್ಯಾಚ್ಯೂ ಯಾರ್ದು ಗೊತ್ತಾ ಇದು? The 12 divine generals, the general Mihira. The general Mihira represent 5.
so Mihira, ವಜ್ರ ಇವೆಲ್ಲ ಇದು ಬುದ್ಧಿಸ್ಟ್ ಪದಗಳು. ಸೊ ಬೇಸಿಕಲಿ ಭಾರತದ ಪದಗಳು,
ಹಾಂ ಹಾಂ ಹಾಂ,
ಅರ್ಥ ಆಗ್ತಿಲ್ಲ?
ಓಕೆ.
ಹಾಂ. ಸೊ ಚೈನಾದಲ್ಲಿ ಆಗ ಕಾನ್ಫ್ಯೂಷಿಯನ್ ಮತ್ತು ಟಾವೋಯಿಸಮ್ ಇತ್ತು,
ಅದೇ ಕನ್ಫ್ಯೂಷಿಯಸ್ ಅಂತ ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತೈತಲ್ಲ.
ಮತ್ತು ಟಾವೋಯಿಸಮ್ ಧರ್ಮದಲ್ಲಿ ಇತ್ತು.
ಹಾಂ ಹಾಂ
4ನೇ 5ನೇ ಶತಮಾನದಲ್ಲಿ ಈ ರೀತಿ ವ್ಯಾಪಾರಿಗಳು ಬಂದಾಗ ಅವ್ರು ಏನು ಮಾಡ್ತಿದ್ರು, ಎಲ್ಲೆಲ್ಲೂ ಹೋಗ್ತಾಯಿದ್ರು ಅಲ್ಲಲ್ಲಿ ಬೌದ್ಧಿಸ್ಟ್ ಸ್ತೂಪಗಳನ್ನು ಸ್ಥಾಪಿಸ್ತಾ ಇದ್ದಾರೆ.
ಹ್ಞೂ,
ನಾಳೆ ನಮ್ಮ ಮಂಕ್ಸ್ಗಳು ಬಂದರೆ ಇಲ್ಲಿ ಉಳ್ಕೋಬೇಕು ಅಂಥೇಳಿ. ಆಮೇಲೆ
ಅಂದರೆ ಉದಾಹರಣೆಗೆ ಒಂಥರ ದೇವಸ್ಥಾನಗಳ ಅನ್ಕೋಬೋದ ಅವನ?
ಹಾಂ ಹೌದೌದು. ಆಮೇಲೆ ಏನಾಗುತ್ತೆ, ನಿಮಗೆ ಯಾವುದೇ ರೀತಿಯ ಧಾರ್ಮಿಕ ಇದಿಲ್ದಾಗ, ಸಪೋರ್ಟ್ ಇಲ್ಲದೇ ಇದ್ದಾಗ ನಿಮ್ಗೆ ಯಾರು ಸಪೋರ್ಟ್ ಮಾಡ್ತಾರೆ ಅಂದರೆ ಅವ್ರ ಬಗ್ಗೆ ಓವರಾಗಿ ನೀವು ಬಿಲ್ಡಪ್ ಮಾಡ್ತೀರಿ.
ಹ್ಞೂ ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ನಮ್ಮದೇ ಕಮ್ಯುನಿಟಿಗಳಲ್ಲಿ ಊರಲ್ಲಿ ಅಲ್ಲಿ ತುಂಬ ಒಂದು 200-300 ವರ್ಷ ಈ ಪೋರ್ಚುಗೀಸ್ಗಳ ಕಾಟಕ್ಕೆ ಇದರಿಂದ ಎಷ್ಟೋ ಇವ್ರುಗಳು ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಬಂದಾಗ ನಮ್ಮ ಸಮುದಾಯಗಳು ಇವತ್ತೇನದು ಇದಿದೆ, ಸಾರಸ್ವತ ಸಮುದಾಯ ಇದೆ, ಅವ್ರಿಗೆ ಸಪೋರ್ಟ್ ಮಾಡ್ತಾರೆ.
ಹ್ಞೂ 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 ಹಾಂ
ಸೊ ಚಿತ್ರಾಪುರದಲ್ಲಿ ಅವ್ರ ಮಠ ಇದೆ, ಆ ಮಠದಲ್ಲಿ ನಮಗೆ ಒಂದು ಸ್ವಲ್ಪ ಸ್ಥಾನ ಇದೆ, ನಮ್ಮ ಕಮ್ಯುನಿಟಿಗಳಿಗೆ ಸ್ಥಾನ ಇದೆ.
ಹಾಂ ಹ್ಞೂ,
ಸೊ ನಮ್ಮವ್ರು ಮೀನು ಹೋಗಿ ತಂದಾಗೆಲ್ಲ ಬಂಗಾರದ ಮೀನು ಮಾಡಿಕೊಡೋದು ಸ್ವಲ್ಪ ಓವರಾಗಿ ಮಾಡ್ತಾರೆ, ಯಾಕಂದರೆ ಹೌದು ಅಂತ ಸ್ವಲ್ಪ ಓವರಾಗಿ ಮಾಡ್ತಾರೆ.
ಯಾಕೆ ಅವ್ರು ನಮ್ಮನ್ನು ಹತ್ರ ಬಿಟ್ಕೊಂಡ್ರು ಅಂತ.
ಸೊ ಯಾವಾಗ ಈ ಹೊಸ ನವ ಬೌದ್ಧಿಸ್ಟ್ಗಳು ವ್ಯಾಪಾರ ಮಾಡೋಕ್ಕೆ ಶುರು ಮಾಡ್ಕೊಂಡು ಹಣ ನೋಡೋಕ್ಕೆ ಶುರು ಮಾಡಿದ್ರು, ಅವರು ಓವರಾಗಿ ಅಂದರೆ ಅವ್ರ ದೇವರುಗಳ ಬಂಗಾರದಿಂದ ಇದು ಮಾಡ್ಲಿಕ್ಕೆ ಶುರು ಮಾಡಿದ್ರು. ಮೂರ್ತಿಗಳನ್ನೆಲ್ಲ ಬಂಗಾರದಿಂದ ಕಟ್ಟೋದು, ಮತ್ತೊಂದು ಇದು ಅಂಥದ್ದು. ಸೊ ಅದು ಆಟೋಮೆಟಿಕ್ಲಿ ಒಂದು ಏಸ್ಥೆಟಿಕ್ ಕ್ವಾಲಿಟಿ ಬಂದು ಅದರಲ್ಲಿ ಒಂದು ಚಂದ ಇದೆಲ್ಲ ಕಾಣಿಸ್ಲಿಕ್ಕೆ ಶುರು ಆದಾಗ ಈ ಐಟಮ್ಸ್ಗಳು ವ್ಯಾಪಾರ ಎಲ್ಲ ಕಡೆ ಆಗ್ತಿದ್ದಂಗೆ ಎಲ್ಲ ಕಡೆ ಬುದ್ಧ ಕಾಣಿಸ್ಕೊಳ್ಳೋಕ್ಕೆ ಶುರು ಆಗ್ಬಿಟ್ಟ. ಈ ಒಂದು ಬುದ್ಧ ಭಾರತದ ಸೆಂಟ್ರಿಂದ ತೆಗೆದು ಒಂದು ದೊಡ್ಡ ರೇಡಿಯಸ್ ಹಾಕ್ರೆ ನಮಗೊಂದು ಇಡೀ ಇದರಲ್ಲಿ ಬುದ್ಧನ ಇನ್ಫ್ಲೂಯೆನ್ಸ್ಗಳು ಮುಖ್ಯವಾಗಿ ವ್ಯಾಪಾರಿಗಳಿಂದ ಬರ್ಲಿಕ್ಕೆ ಶುರು ಆಯಿತು. ಅಶೋಕ, ಹೌದೌದು ಹೌದೌದು.
ಟ್ರೇಡರ್ಸ್ ಅಂದರೆ ಸಮುದ್ರದ ಮೇಲೆ ವ್ಯಾಪಾರ ಮಾಡ್ತಿದ್ರು.
ಭಾರತದಲ್ಲಿ ಆ ಸಂದರ್ಭದಲ್ಲಿ ಏನಾಗ್ತಾ ಇತ್ತು ಅಂತ ಹೇಳಿದರೆ, ಇದೇ ಸಮುದ್ರಗುಪ್ತ, ಅದಾದ್ಮೇಲೆ ಪುಷ್ಯಮಿತ್ರ ಶೃಂಗಗಳೆಲ್ಲ ಅವರು ಬೌದ್ಧ ಧರ್ಮವನ್ನು ಅಟ್ಯಾಕ್ ಮಾಡ್ತಾಯಿದ್ರು, ಹೊಡೆದೊಡೆದು ಸಾಯಿಸ್ತಾಯಿದ್ರು ಬುದ್ಧಿಸ್ಟ್ ಮಂಕ್ಸ್ಗಳನ್ನೆಲ್ಲ. ಬಟ್ ಅವ್ರ ಹತ್ರ ರಾಜರಂತ ಯಾರೂ ಅಷ್ಟಾಗಿ ಉಳಿತಾ ಇರಲಿಲ್ಲ. ಅದು ಅಷ್ಟೊತ್ತಿಗೆ 4ನೇ ಸೆಂಚುರಿ ಅಷ್ಟು ಬರೋಷ್ಟರಲ್ಲಿ, ಯಾಕೆ ಅಶೋಕ ಎಲ್ಲ ಇದ್ದದೆಲ್ಲ BCನೇ ಅಲ್ಲ, ಅದಾಗ So ಒಂದು 400 ವರ್ಷ ಆದಮೇಲೆ ತುಂಬ ಅಲ್ಲೋಲ ಕಲ್ಲೋಲ ಆಗುವಂಥ ಸ್ಥಿತಿ ಬರ್ಲಿಕ್ಕೆ ಶುರು ಆಯಿತು, because they were direct attack.
2500 BC. ಹಾಂ
So ಆಮೇಲೆ ಹಾಗೆ ಅದು ವ್ಯಾಪಾರಿಗಳು, ಬೌದ್ಧ ವ್ಯಾಪಾರಿಗಳು ಕದ್ವೆ ಆದರು, ಆಮೇಲೆ ಜೈನ್ ವ್ಯಾಪಾರಿಗಳು ಜಾಸ್ತಿ ಆದರು. ಸೊ ಇವೆಲ್ಲವೂ ನಡೀತಾ ಇದ್ದ ಸಂದರ್ಭದಲ್ಲಿ ಇಲ್ಲಿ ಕನ್ಫ್ಯೂಷಿಯಸ್ ಆ್ಯಂಡ್ ಜುಟೇನ್ ಇತ್ತು. ವ್ಯಾಪಾರದ ಜೊತೆಗೆ ಕಲಿಕೆಯ ಇದ್ರ ಬಗ್ಗೆನೂ ತುಂಬ ಒತ್ತು ಕೊಟ್ಟು ಮಾಡಿದ್ದೆಲ್ಲ ನಳಂದ ಯೂನಿವರ್ಸಿಟಿ ಎಲ್ಲ ಕಲಿಸ್ಲಿಕ್ಕೆ ಶುರು ಮಾಡಿದ್ರಲ್ಲ, ಎಲ್ಲ ಕ್ಷೇತ್ರಗಳ ಬಗ್ಗೆ ನಳಂದ ಯೂನಿವರ್ಸಿಟಿಯಲ್ಲಿ ಇದಾಗ್ತಾ ಇದ್ದಾಗ ಹ್ಯೂನ್ ಸ್ಯಾಂಗ್ ಬರ್ತಾರೆ.
ಹ್ಯುಯೆನ್ ಸಾಂಗ್, ಅದೇ ಚೈನಾ ಯಾತ್ರಿಕ.
ಹಾಂ, ಚೈನಾ ಯಾತ್ರೆಗೆ ಝ್ಯಾಂಗ್ ಟಾಂಗ್ ಅಂತ ಹೇಳ್ತಾರೆ. ಅವರೆಲ್ಲ ಒಂದು ಇಲ್ಲಿ ಆಲ್ರೆಡಿ ಬುದ್ಧಿಸ್ಟ್ಗಳು ಬಂದಿದ್ದರು, ಬುದ್ಧಿಸ್ಟ್ ಇನ್ಫ್ಲೂಯೆನ್ಸ್ ಇತ್ತು. ಇವ್ರಿಗೆ ಇಷ್ಟೆಲ್ಲ ಹೆಂಗೆ ಗೊತ್ತು ಅಂತ ಹೇಳಿದ್ರೆ ಅದು ಹ್ಯೂನ್ ಸ್ಯಾಂಗಿಂದ ಸಿಗುತ್ತೆ. ಇವ್ನು ಏನದು ಅಲ್ಲಿ ನಳಂದಾಗ ಹೋಗ್ಬಿಟ್ರೆ ಅದೊಂದು ದೊಡ್ಡ ಲರ್ನಿಂಗ್ ಸೆಂಟರ್, ಅಲ್ಲಿಂದ ಕಲಿಬೋದು ಅಂತ ಹೇಳ್ಕೊಂಡು ಭಾರತಕ್ಕೆ ಬರ್ತಾನೆ. ಭಾರತಕ್ಕೆ ಬಂದು ಇಲ್ಲಿಂದ ದೊಡ್ಡ ಇದು ಮಾಡಿಕೊಂಡು ಇಡೀ ಇದರಲ್ಲಿ ಒಂಥರ ಹೊಸ, ಅಂದರೆ ಇವ್ರು ಏನೇ ಪ್ರಶ್ನೆ ಕೇಳಿದ್ರು ಅದಕ್ಕೊಂದು ಕೌಂಟ್ರಾಗಿ ಬುದ್ಧಿಸಮಲ್ಲಿ ಇರ್ತಿತ್ತು. ಆ್ಯಂಡ್ ಸೈನ್ಸ್ ಇರ್ತಿತ್ತು, ಮ್ಯಾಥಮೆಟಿಕ್ಸ್ ಇರ್ತಿತ್ತು, ಆಸ್ಟ್ರೋಫಿಸಿಕ್ಸ್ ಎಲ್ಲವೂ ನಳಂದಾದಲ್ಲಿ ಇದಾಗಿತ್ತು. ಇವತ್ತೇನು ನಾವು ಒಂದು ವೇಳೆ ಶಿಕ್ಷಣದ ಶಕ್ತಿಪೀಠ ಯಾವುದಾದ್ರೂ ಇದ್ದರೆ ಅದು ಭಾರತವೇ ಆಗಿತ್ತು. ಅದು ಮುಖ್ಯವಾಗಿ ನಳಂದ ಮತ್ತು ತಕ್ಷಶಿಲ ಎರಡು ಇದಿದೆಯಲ್ಲ, ಅದು ತುಂಬ ಸ್ಟ್ರಾಂಗಾಗಿ ಎಲ್ಲರಿಗೂ ಜ್ಞಾನವನ್ನು ಹರಡಿಸುವಂತಹ ವಿಶೇಷವಾದ ಶಕ್ತಿ, ಏನದು ಜ್ಞಾನಶಕ್ತಿ ಕೇಂದ್ರವಾಗಿತ್ತು ಇತ್ತು.
ಅಂದರೆ ಅವಿದ್ದು. ಕೆಲವರು ಹೇಳ್ತಾರಲ್ಲ, ಏ ಇಲ್ಲ ರೀ ಅವೆಲ್ಲ ಸುಮ್ಮನೆ WhatsApp ಯೂನಿವರ್ಸಿಟಿ ಹಾಗೆ ಅಲ್ಲ, ಆ್ಯಕ್ಚುಲಿ ಅವುಗಳ ಅಸ್ತಿತ್ವ ಇತ್ತು.
ಯಾವ ನಳಂದ ಇಲ್ಲ ಅಂತ ಯಾರು ಹೇಳಿದೆ? ಹಾಂ ಹೌದು, ನಳಂದ ಗ್ರೇಟೆಸ್ಟ್ ಅನ್ನೋ ಇದಾಗಿತ್ತಲ್ಲ.
ವಾ,
ಇವತ್ತಿಗೂ ಅದನ್ನು ಅದರ ರೆಪ್ಲಿಕೇಶನ್ ಮಾಡೋದಕ್ಕೆ ಎಷ್ಟೆಲ್ಲ ಟ್ರೈ ಮಾಡ್ತಾ ಇರೋದು ಇವತ್ತು.
ಅಂದರೆ ಅವ್ಯಾವು ಬುದ್ಧರ ಶೈಕ್ಷಣಿಕ ಕೇಂದ್ರಗಳು.
ಬೌದ್ಧರ ಇಲ್ಲ ಅಲ್ಲ, ಅದೇನಾಗಿತ್ತು, ಬೌದ್ಧರ ಆಳ್ವಿಕೆಯಲ್ಲಿ ಶುರುವಾಗಿ ಅಡಿಯ ಇದು ಏನಿದು ಅದರ ಮೂಲ ಇದು ಬೌದ್ಧರೇ ಮಾಡಿದ್ದು.
ಹ್ಞೂ ಹ್ಞೂ
ಬಟ್ ಅದರಲ್ಲಿ ಹಿಂದೂ ಧರ್ಮದ ಬಗ್ಗೆನೂ ಇದು ನಡೀತಾ ಇತ್ತು, ಏನದು ಕಲಿಕೆ ನಡೀತಾ ಇತ್ತು.
ಹ್ಞೂ
Like if it's an organisation, ಈಗ ನಿಮ್ಮದೊಂದು ಯೂನಿವರ್ಸಿಟಿ ಇದ್ದರೆ ಅದರಲ್ಲಿ ಒಂದು ಬ್ರಾಂಚು ಇದಕ್ಕೋಸ್ಕರ ಹಿಂಗೆ ಬಿಟ್ಕೊಟ್ಟಂಗೆ ಅದು ಇತ್ತು. ಬಟ್ ಮುಖ್ಯವಾಗಿ ಅದರ ಕಂಟ್ರೋಲು ಇದ್ದದ್ದೆಲ್ಲ ಬುದ್ಧಿಸ್ಟ್ ಮಂಕ್ಸ್ಗಳ ಹತ್ರ, ನಳಂದ ಮತ್ತು ತಕ್ಷಶಿಲ ಎರಡು ಮುಖ್ಯವಾಗಿ.
ಓಕೆ ಓಕೆ ಹಾಂ
ಸೊ ಈ ಸಂದರ್ಭದಲ್ಲಿ ಇಲ್ಲಿಂದ ಬಂದಂಥ ಇವನು ಇಲ್ಲಿ ಬಂದಾಗ ಒಬ್ಬಳು ಲೇಡಿ ಬರ್ತಾಳೆ ಇಲ್ಲಿ.
ಹ್ಞೂ ಹ್ಞೂ
She is the only female emperor ಚೈನಾದು.
ಹ್ಞೂ
ಅವ್ರ ಹೆಸರು ವು ಝೆಟಿಯಾನ್ ಅಂತ.
ಊ ಜಟಿಯಾನ್.
ಹಾಂ, ವು ಝೆಟಿಯಾನು ಅವಳು ಬೆಳೆದಿದ್ದೇ ಸಮುದ್ರ ತಟಗಳಲ್ಲಿ, ಎಲ್ಲಿ ಬುದ್ಧಿಸ್ಟ್ ಇವ್ರುಗಳದೆಲ್ಲ ಇನ್ಫ್ಲುಯೆನ್ಸ್ ಬರ್ತಾಯಿತ್ತು.
ಹಾಂ ಹ್ಞೂ
ಅವಳು ಸುಂದರವಾಗಿರ್ತಾಳೆ.
ಹ್ಞೂ
ಅವಳನ್ನು ರಾಜ ಇಷ್ಟಪಟ್ಟುಕೊಂಡು, ಅವತ್ತಿನ ರಾಜ ಅವಳನ್ನು ತನ್ನ ಶಯ್ಯಾಗ್ರಹಕ್ಕೆ, ಅಂದರೆ ಅವಳ ಕಾಂಕ್ಯುಬೈನ್ ಥರ ಮಾಡ್ಕೋತಾನೆ.
ಹ್ಞೂ ಹ್ಞೂ
ರಾಜಂಗೋಸ್ಕರ ಮೀಸಲಿರುವಂಥ ಗಣಿಕೆಯರು ಇರ್ತಾರಲ್ಲ, ಅವರನ್ನು ಹಾಕಿ ಇಟ್ಕೋತಾನೆ.
ಹ್ಞೂ ಹ್ಞೂ
ಸೊ ಹೀಗೆ ಇಟ್ಟುಕೊಂಡಂತಹ ಇಲ್ಲಿ ಹಿಂಗೆ ಹೋಗ್ಬೇಕು ನಾವು.
ಈ ಬೆಟ್ಟ ಹತ್ಬೇಕಲ್ಲ ಈಗ.
ಹಾಂ, ಈ ಬೆಟ್ಟ ಹತ್ಬೇಕು.
ನೋಡಿ ಸ್ನೇಹಿತರೆ, ನಾವೀಗ ಈ ಬೆಟ್ಟ ಹತ್ಕೊಂಡು ಹೋಗ್ಬೇಕೀಗ. ಬನ್ನಿ, ನಮ್ಮ ಗೆಳೆಯರೆಲ್ಲ ತಪ್ಪಿಸ್ಕೊಂಡಿದ್ದಾರೆ, ಎಲ್ಲರಿಗೂ ಮಾತಾಡೋಣ ಬುದ್ಧನ ಬಗ್ಗೆ.
ಸೊ ಹೀಗೆ ಬಂದಂತಹ ಗಣಿಕ ಇವಳು ತುಂಬ ಇನ್ಫ್ಲೂಯೆನ್ಸ್.
ಆ ಗಣಿಕಾಸ್ತ್ರಿ
ಆ್ಯಕ್ಚುಲಿ ಚೈನಾದಲ್ಲಿ ಒಂದು ಸೀರೀಸ್ ಮಾಡಿದ್ದಾರೆ, 250 ಎಪಿಸೋಡ್ ಮಾಡಿದ್ದಾರೆ ಅವಳ ಬಗ್ಗೆ, ವೂಜಿಟಿಯಾನ್ ಬಗ್ಗೆ. ಅವಳು ಇಲ್ಲಿ ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವಳು ಅವರ ಲೆವೆಲ್ ಇದೆ, ಫಸ್ಟ್ ಲೆವೆಲ್ ಆಫ್ ಕಾನ್ಸರ್ಟು, ಎರಡನೇ ಲೆವೆಲ್ ಆಫ್ ಕಾಂಕ್ಯುಬೈನು, ಮೂರನೇ ಲೆವೆಲ್ ಆಫ್ ಕಾನ್ಸರ್ಟು ಅಂತ ಹೇಳಿ. ಅಂದರೆ ವೇಶ್ಯರಲ್ಲೂ ಅವರು ಅಂದರೆ ರಾಜನಿಗೋಸ್ಕರ ಇದೆ. ಇವತ್ತು ನಾವು ವೇಶ್ಯರನ್ನು ತುಂಬ ಕೆಳಗೆ ನೋಡ್ಬೋದು, ಅವತ್ತಿನ ಕಾಲಕ್ಕೆ ದೇವರ್ ಆಲ್ ಕಾಂಟ್ರಿಬ್ಯೂಟರ್ಸೇ. ನೀವು ಅದಕ್ಕೆ ಹೀರಾಮಂಡಿ ಎಲ್ಲ ನೋಡಿದ್ರೆ ಅದು ನಿಮ್ಗೆ ಲಿಟ್ರಲಿ ಗೊತ್ತಾಗುತ್ತೆ ದಟ್ ಅವ್ರದ್ದೇ ಆದಂಥ ಒಂದು ಎಕಾನಮಿ ಇತ್ತು, ಪವರ್ ಇತ್ತು, ಕಂಟ್ರೋಲ್ ಇತ್ತು.
ಟು
ನಾವು ದಾವಣಗೆರೆ ಹತ್ರ ಬಂದರೆ ಒಂದು ಕೆರೆ ಹೇಳ್ತೀವಿ, ಸೂಳೆಕೆರೆ ಅಂತ ಹೇಳ್ಕೊಂಡು, ಶಾಂತಿ ಸಾಗರ್ ಅಂತ.
ಅದೇ ನೀವು ಶಾಂತಿ ಸಾಗರ ಅಂತ ರೀನೇಮ್ ಮಾಡಿಬಿಟ್ಟವ್ರೆ.
ಅದನ್ನು ಕಟ್ಟಿಸಿದ್ದು ಒಬ್ಬರು ಗಣಿಕಾಸ್ತ್ರಿ. ಸೊ ಅದು ಆ ಮಟ್ಟದ ಅವರಿಗೆ ಪವರ್ ಆ್ಯಂಡ್ ಕಂಟ್ರೋಲ್ ಇರ್ತಿತ್ತು.
ಹ್ಞೂ
ಆದರೆ ರಾಜನ ಗಣಿಕಾಸ್ತ್ರಿಗಳ ಸಮಸ್ಯೆ ಏನಾಗ್ತಿತ್ತು ಅಂತ ಹೇಳಿದರೆ, ರಾಜ ಆಚೆ ಈಚೆ ಹೋದಾಗ ನೆಕ್ಸ್ಟ್ ಬರ್ನ ಅವ್ರನ್ನೆಲ್ಲ ಸಾಯಿಸ್ಬಿಡ್ತಿದ್ದ ಅಥವಾ ಇದೆಲ್ಲ ಮಾಡ್ಕೊಂಡು ಇದಾಗ್ತಾ ಇತ್ತ. ಸೊ ಅವ್ರಿಗೆ ಎಲ್ಲರಿಗಿಂತ ಹೆಚ್ಚು ಪವರ್ ಇರ್ತಿತ್ತು, ಎಲ್ಲರಿಗಿಂತ ಹೆಚ್ಚು ಡೇಂಜರ್ ಇರ್ತಿತ್ತು.
ಹ್ಞೂ
ಇವಳು ಇಲ್ಲಿ ಬಂದಾಗ ಏನಾಗುತ್ತೆ ವುಜಿಟಿಯಾನಿಗೆ, ಅವಳಿಗೆ ಸಡನ್ನಾಗಿ ಗೊತ್ತಾಗುತ್ತೆ ತನ್ನ ಅಸ್ತಿತ್ವದ ಬಗ್ಗೆ ಪ್ರಶ್ನೆ ಇದೆ, ನಾನು ಇಲ್ಲಿ ಯಾರು ಆಮೇಲೆ ನಾನು ಯಾರು ಬೇಕಾದ್ರೆ ಸಾಯಿಸ್ಬಿಡ್ಬೋದು ಹಾಗೆ ಹೀಗೆ ಅಂತೆಲ್ಲ ಸೆಟ್ ಮಾಡ್ಕೊಂಡಾಗ ಏನಾಗುತ್ತೆ, ಅವಳು ತನ್ನ ಬುದ್ಧಿವಂತದಿಂದ ರಾಜನಿಗೆ ಕ್ಲೋಸ್ ಆಗಿ ಕ್ಲೋಸ್ ಆಗಿ ಕ್ಲೋಸ್ ಆಗಿ ಮೊದಲ ಹಂತದ ಇದಕ್ಕೆ ಬರ್ತಾಳೆ. ಆ್ಯಂಡ್ ಎಲ್ರಿಗೂ ಯಾರಿಗೂ ಇಷ್ಟ ಆಗಲ್ಲ ಅವಳು. ಯಾರಿಗೂ ಇಷ್ಟ ಆಗದೆ ಇದ್ದಾಗ ಒಂದು ಹಂತದಲ್ಲಿ ಗೊತ್ತಾಗುತ್ತೆ, ಅಂದರೆ ಇದರಲ್ಲಿ ಸಾಮ್ರಾಜ್ಯದೊಳಗೆ ಒಂದು ಕೂಡೇಟಾಟ ಥರ ಆಗುತ್ತೆ. ರಾಜನ ಎತ್ತಾಕ್ತಾರೆ, ರಾಜನ ಎತ್ತಾಕ್ಬಿಟ್ರೆ ನನ್ನನ್ನೆಲ್ಲರನ್ನೂ ಹೊಡೆದಾಕ್ತಾರಂತೆ. ಅವಳಿಗೆ ಸಪೋರ್ಟಾಗಿ ಯಾರ್ದು ಇಲ್ಲದೆ ಇದ್ದಾಗ ಅವಳು ಬುದ್ಧಿಸ್ಟ್ ಲೆಕ್ಚರ್ ಇವ್ರು ಇರ್ತಾರಲ್ಲ, ಯಾರು ಮಾಂಕ್ಸ್ ಅಲ್ಲ, ಯಾರು ವ್ಯಾಪಾರಿಗಳು, ಅವ್ರಿಗೆ ಇದು ಮಾಡ್ತಾರೆ, ನಿಮ್ಗೆ ನಾನು ಫ್ರೀ ಟ್ರೇಡ್ ಮಾಡೋಕ್ಕೆ ಅವಕಾಶ ಕೊಡ್ತೀನಿ, ನನ್ನ ಕ್ಲೈಮ್ನ ನೀವು ಸಪೋರ್ಟ್ ಮಾಡಬೇಕು, ನಿನ್ನ ಕ್ಲೈಮ್ ಯಾರು, ನೀನು ರಾಣಿನೇ ಅಲ್ಲ ಅಂತ ಹೇಳ್ತಾರೆ.
ಮಾಂಕ್ಸ್. ಹ್ಞೂ
ಇದಕ್ಕಿದ್ದಂಗೆ ಇದರಲ್ಲಿ ಏನದು ಸಾಮ್ರಾಜ್ಯದಲ್ಲಿ ರಾಜನ ಹೆಂಡತಿಯರು, ರಾಜನ ಇವರು ಯಾರೆಲ್ಲ ನೆಕ್ಸ್ಟ್ the throne claim ಇರುತ್ತೆ ಎಲ್ಲರೂ ಸಾಯ್ಲಿಕ್ಕೆ ಶುರು ಆಗ್ತಾರೆ. ರಾಜ ಕೊನೆಗೆ ಇವಳೇ ಉಳ್ಕೊಂಡಿರ್ತಾನೆ, ಇವಳನ್ನು ಮದುವೆ ಆಗ್ತಾನೆ, ಇವಳು ರಾಣಿ ಆಗ್ತಾಳೆ, ರಾಜ ಸತ್ತೋಗ್ತಾನೆ. ರಾಜ ಸತ್ತೋದಾಗ ಇವಳು ತನ್ನನ್ನು ತಾನು ರಾಣಿ ಅಂತ ಕ್ಲೈಮ್ ಮಾಡಿದಾಗ ಕನ್ಫ್ಯೂಷಿಯಸ್ ಇದ್ರ ಪ್ರಕಾರ ಹೆಣ್ಣು ರಾಣಿ ಆಗಲಿಕ್ಕೆ ಅಥವಾ ರಾಜರಾಗಲಿಕ್ಕೆ ಸಾಧ್ಯ ಇಲ್ಲ, ಅವಳು ಯಾವತ್ತಿದ್ರೂ ಸೆಕೆಂಡ್ರಿ ಆಗಿರಬೇಕು ಅಂತ ಹೇಳೋದು ಅವಳು ಚೈನಾದ ಸಿಸ್ಟಮ್ ಪ್ರಕಾರ.
ಚೈನಾ ಸಿಸ್ಟಮ್ ಪ್ರಕಾರ ಆಗ
ಇವಳು ಆಲ್ರೆಡಿ ಬುದ್ಧಿಸ್ಟ್ ಇನ್ಫ್ಲೂಯೆನ್ಸ್ ಇದ್ದಿದ್ದರಿಂದ, ಯಾಕಂದರೆ ಅವಳು ಬಂದಿರೋಂತಹ ನಾವಿಕರನ್ನೆಲ್ಲ ನೋಡಿದ್ರಿಂದ, ಜೊತೆಗೆ ಈ ವ್ಯಾಪಾರಿಗಳು ಅವಳಿಗೆ ಫಂಡ್ ಮಾಡಿದ್ರಿಂದ ಅವಳು ಎಲ್ಲ ಇವರ ಕನ್ಫ್ಯೂಷಸ್ ಮಾಡ್ತಾರೆ, ಟಾಯಸ್ಟ್ ಇದ್ದಾರೆ, ಫಿಲಾಸಫರ್ಸ್ ಸಂತರಿದ್ರೆ ಅವ್ರನ್ನೆಲ್ಲ ತೆಗೆದಾಕಿ ಭಾರತದಿಂದ ಬುದ್ಧಿಸ್ಟ್ ಸ್ಕಾಲರ್ಸ್ಗಳನ್ನು, ಹ್ಯೂನ್ ಸ್ಯಾಂಕಿನ ಶಿಷ್ಯಂದಿರನ್ನು, ಆಮೇಲೆ ಮಂಕ್ಸ್ಗಳನ್ನೆಲ್ಲ ಕರ್ಕೊಬಂದ್ಕೊಂಡು ಚೈನಾದ ಅಫಿಷಿಯಲ್ ರಾಜಧರ್ಮವನ್ನು ಬೌದ್ಧ ಧರ್ಮ ಅಂತ ಮಾಡ್ತಾರೆ.
ಒಬ್ಬ ಗಣಿಕಾಸ್ತ್ರಿ
ಒಬ್ಬ ಗಣಿಕಾಸ್ತ್ರಿ ಮಹಾರಾಣಿಯಾಗಿ ಚೈನಾದ ಇದನ್ನು ಬೌದ್ಧ ಅಂತ ಮಾಡ್ತಾಳೆ.
ಎಷ್ಟು ವರ್ಷ ಆಗಿರ್ಬೋದು ಇದೆಲ್ಲ ಆಗಿ?
4th 5th century ಹತ್ತತ್ರ, 4th 5th century ಅದೇ ಟೈಮಲ್ಲಿ ಬರ್ತಾನೆ ಅವನು.
4th century. ಅಂದರೆ ಈಗ ಹತ್ತತ್ರ 2000 ವರ್ಷ ಅಲ್ಲ, 1600 ವರ್ಷ ಆಯಿತು.
ಅಲ್ಲಲ್ಲ, 1600 ವರ್ಷ, 1500-600 ವರ್ಷದ ಹಿಂದೆ ಕಾಲಿಟ್ಟು ಅಲ್ಲೇ ಆಯಿತು.
1600 ವರ್ಷ ಆಯಿತು. ಅಂದರೆ ಚೀನಾಗೆ ಬೌದ್ಧ ಧರ್ಮ ಕಾಲಿಟ್ಟು. ಬಟ್ ಬೌದ್ಧ ಧರ್ಮ ಇಲ್ಲಿ ಹುಟ್ಟಿ ಎಷ್ಟು ವರ್ಷ ಆಯಿತು ಭಾರತದ ನೆಲದಲ್ಲಿ?
ಭಾರತದ ನೆಲದಲ್ಲಿ ಆಗತ್ತಲ್ಲ ಅದು 500 600 ಇದಕ್ಕೆ ಬರುತ್ತೆ, ಎಕ್ಸಾಕ್ಟ್ ಡೇಟ್ಸ್ ಗೊತ್ತಿಲ್ಲ. ಬಟ್ ಕ್ರಿಸ್ತ ಹುಟ್ಟಿ ಒಂದು 400-300 ವರ್ಷದ, 400 ವರ್ಷದ ಇದು ಅಂದ್ಕೊಂಡು ಮುಂಚೆದಲ್ಲ ಅಲ್ಲಿ.
ಬಿಫೋರ್. ಓಕೆ, ಕ್ರಿಸ್ತನಿಗೆ ಮೊದಲಿಂದ ಕ್ರಿಸ್ತದ ಆದ್ಮೇಲಿಂದ ಇದು.
ಹಾಂ, ಸೊ ಹತ್ತತ್ರ ಕ್ರಿಸ್ತನ ಮುಂಚೆ 240 ಎಲ್ಲ 360 ಅನ್ನೋಕೆ ಬರುತ್ತಲ್ಲ ಅದು.
ಹ್ಞೂ
ಸ್ವತಂತ್ರ ಕ್ರಿಸ್ತನಿಂದ ಒಂದು 300-400 ವರ್ಷ ಹಿಂದೆ.
ಸೊ ಕ್ರೈಸ್ತ ಧರ್ಮಕ್ಕೆ ಮೊದಲಿನ ಧರ್ಮ ಬೌದ್ಧ ಧರ್ಮನೇ.
ಹೌದು, ಅಲ್ಲ, ಕ್ರೈಸ್ತ ಧರ್ಮದ ನಂತರ ಬಂದಂಥ ಧರ್ಮ ಯಾವುದು ಅಂತ ಹೇಳಿದರೆ ಇದೆ, ಯಾವುದಿದು ಇಸ್ಲಾಂ ಧರ್ಮ ಇರ್ಬೋದು, ಅದಕ್ಕಿಂತ ಹಿಂದಿರೋದೆಲ್ಲದೂ ಕ್ರೈಸ್ತ ಧರ್ಮಕ್ಕಿಂತ ಮುಂಚೆ ಇದ್ದಲ್ಲ. ವೈದಿಕ ಧರ್ಮ ಮುಂಚೆ ಇದ್ದದ್ದು, ಜೈನಿಸಮ್ ಬುದ್ಧನ್ಕಿಂತ ಮುಂಚೆ ಇದ್ದದ್ದು, ಬೌದ್ಧಿಸಮ್ ಬಂತು, ಆಜೀವಿಕರು ಅಂತ ಬರ್ತಾರೆ. ಮೂರು ಶ್ರಮಣ ಧರ್ಮ ನಮ್ಮಲ್ಲಿ ಇವತ್ತು ಆಜೀವಿಕರಿಲ್ಲ. ಬೌದ್ಧ ಧರ್ಮ, ಜೈನ ಧರ್ಮ ಮತ್ತು ಆಜೀವಿಕರು, ಮೂರು ಮುಖ್ಯವಾದ ಧರ್ಮಗಳು ಬರ್ತಾರೆ. ಜೊರಾಸ್ಟ್ರಿಯನ್ ಮೊದಲು ಇತ್ತು, ಜ್ಯೂಸ್ ಮೊದಲೇ ಇದ್ದರು, ಆಮೇಲೆ ಪರ್ಷಿಯನ್ಸು ಮೊದಲೇ ಇದ್ದರು, ಕನ್ಫ್ಯೂಷಿಯಸ್ ಮೊದಲಿನ ಧರ್ಮ, ತಾವೋ ಮೊದಲಿನ ಧರ್ಮ ಅದ. ಸೊ ಯಾವಾಗ ಈ ಚೈನೀಸ್ ಇದರಲ್ಲಿ ಕಂಪ್ಲೀಟಾಗಿ ಇದಾಗತ್ತೆ, ಜಪಾನ್ ಇವ್ರ ಜೊತೆ ಫಸ್ಟ್ ಸಂಬಂಧ ಬೆಳೆಸ್ಕೊಂಡಿರ್ತಾರೆ, ಅಟ್ಯಾಕ್ ಆಗ್ತಿರುತ್ತೆ. ಎಲ್ಲ ಇದರ ಆಗು ಹೋಗುಗಳ ನಡುವೆ ಬೌದ್ಧ ಧರ್ಮ ಭಾರತದಲ್ಲಿ ನಾಶವಾಗ್ತಾ ಇದ್ದರೆ ಬಾಕಿ ಎಲ್ಲ ದೇಶಗಳು ಶ್ರೀಮಂತವಾಗ್ತಾ ಹೋಗ್ತಾ ಇತ್ತು. ಆ್ಯಂಡ್ ಬೌದ್ಧ ಧರ್ಮ ಎಲ್ಲ ಕಡೆ ಹರಡ್ತಾ ಹೋಯ್ತು.
ಈಗ ಬೌದ್ಧ ಧರ್ಮ ಎಲ್ಲೆಲ್ಲಿದೆ? ಭಾರತದಲ್ಲಿ ಕಡಿಮೆ ಇದೆ, ಚೈನಾ ಫುಲ್ ಇದೆ.
ಭಾರತದಲ್ಲಿ ತುಂಬ ಕಡಿಮೆ ಇದೆ. ಅದು ಅಂಬೇಡ್ಕರ್ ನಂತರ ಇನ್ನೊಮ್ಮೆ ರಿವೈವಲ್ ಆಯಿತು ಅಂತೇಳಿ ಸಂಖ್ಯೆಯಲ್ಲಿ ನಾವು ಇರ್ಬೋದು, ಬಟ್ ಅದಕ್ಕೊಂದು ಪವರ್ ಅಂತಿಲ್ಲ, ಪವರ್ ಹಾಗೆ ಹೆಚ್ಚಾಗಿಲ್ಲ. ಬಟ್ ನೀವೆಲ್ಲೇ ನೋಡಿದ್ರು ಕೂಡ ಜಪಾನೀಸು ಇಡೀ ಅವ್ರದ್ದು ಅವರಲ್ಲಿ ಅವರವರ ಇದನ್ನು ಹೀರ್ಕೊಂಡು ಅದನ್ನು ಚೇಂಜ್ ಮಾಡ್ತಾರೆ. ಇದು ಸಿಂಹಳೀಯರು, ಭೂತಾನು, ಭಾರತ ಚೂರು ಆಚೆ ಈಚೆ ನೋಡಿದ್ರೆ ನಮ್ಗೆ ಕಾಣಿಸ್ತಿರುತ್ತೆ.
ಭಾರತದ ಹೊರಗಿರುವ ನೈಬರಿಂಗ್ ಕಂಟ್ರೀಸ್,
ಆ ಪ್ರಾಂತ್ಯಗಳಲ್ಲೆಲ್ಲ ಕಾಣಿಸ್ತಾ ಇದ್ರೆ ಅಫ್ಘಾನಿಸ್ತಾನ ಶಕ್ತವಾಗ್ತಿಲ್ಲ. ಬಹಮಿಯನ್ ಬುದ್ಧಸ್ ಎಷ್ಟು ದೊಡ್ಡ ದೊಡ್ಡ ಇವುಗಳಿದ್ವು ಎಲ್ಲ ಇವರು
ಯಾಕಂದರೆ ಆಫ್ಘನ್ನ ಅವ್ರ ತಾಲಿಬಾನಿಗಳು ಒಂದು ಡಿಕೇಡ್ ಇತ್ತಲ್ಲ, ಅಷ್ಟಷ್ಟು ತುಂಬ ಎತ್ತರದ ಬುದ್ಧರ ಸ್ಟ್ಯಾಚುಗಳನ್ನ ಒಡೆದೊಡೆದು ಬಿಸಾಕಿದ್ರು ಅವರು.
ಹಾಂ ಹೊಡೆದಾಕ್ತಾರೆ. ಅದೇ ಬಹಮಿಯನ್ ಹೊಡೆದು ಹೊಡೆದು ಅದಾಕಿದ್ರು ಅವರು ಸೆಲೆಕ್ಷನ್. ಸೊ ಹೀಗೆ ಒಬ್ಬಳ
ಒಬ್ಬ ಗಣಿಕಾ ಸ್ತ್ರೀ
ಬದುಕಿಗೆ ಅವಳು ತಾನು ಬದುಕಬೇಕು, ಆ ಬದುಕಬೇಕು ಅನ್ನೋದಕ್ಕಿಂತ ತಾನು ಬಾಳಬೇಕು, ಆ ಬಾಳಬೇಕು ಅನ್ನೋ ಆಸೆಗಿಂತ ಹೆಚ್ಚಾಗಿ ಈಗ ನಾನು ಆಳ್ತೀನಿ ಅನ್ನೋ ಆಸೆ ಹುಟ್ಟಿದಾಗ ಅವಳು ಈ ಬದುಕಬೇಕು, ಆಳಬೇಕು ಎಲ್ಲ ಆಸೆಗಳನ್ನು ಬಿಟ್ಟು ಬಿಡಿ ಅಂತ ಹೇಳೋ ಧರ್ಮವನ್ನು ಆಶ್ರಯಿಸ್ತಾಳೆ.
ತಾನು ಉಳಿಯೋಕ್ಕೋಗಿ
ತಾನು ಬದುಕಬೇಕು, ತಾನು ಬಾಳಬೇಕು, ತಾನು ಆಳಬೇಕು ಅನ್ನೋದ ಕಾರಣಕ್ಕೆ ಬದುಕು, ಬಾಳೋದು, ಆಳೋದು ಯಾವುದು ಆಸೆ ಇಟ್ಕೊಳ್ಳದೆ ಬದುಕಿ ಅನ್ನುವಂಥ ಹೇಳುವಂತಹ ಧರ್ಮವನ್ನು ಆಶ್ರಯಿಸ್ತಾಳೆ.
ಎಂಥ ವೈರುಧ್ಯ ನೋಡಿ ಇದು. ಒಬ್ಬ
ಸೊ ಹಾಗಾಗಿ ಇದು ಇಲ್ಲಿಗೆ ಬರುತ್ತೆ. ಇದ್ರ ಬಗ್ಗೆ ಸ್ಪಷ್ಟ ಇದು ಅಂದರೆ ವಿಲಿಯಂ ಡಾಲ್ರಿಂಪಲ್ನ ಗೋಲ್ಡ್ ರೋಡ್ ದಯವಿಟ್ಟು ಓದಿ. ಆ್ಯಂಡ್ ತುಂಬ ಚೆನ್ನಾಗಿದೆ ಅಲ್ಲಿ, ತುಂಬ ಚೆನ್ನಾಗಿ ಅಂದರೆ ಶೂನ್ಯ ಝೀರೋ ಅನ್ನೋದು ಹೆಂಗೆ ಇದಾಗಿ ಆಗಿ ಆಗಿ ಹೆಂಗೆ ಹೋಯ್ತು, ಹೇಗೆ ಇಂಡೋ ಅರೇಬಿಯನ್ ನಂಬರ್ಸ್ಗಳಿಗೆಲ್ಲ ಅವೆಲ್ಲ ಇದಾಯ್ತು. ನಳಂದದ ಇನ್ಫ್ಲುಯೆನ್ಸು ಇವತ್ತು ಇವ್ರು ಏನೇ ಹೇಳ್ತಾರಲ್ಲ, ಭಾರತದಿಂದ ಹೋಯ್ತು, ಭಾರತದಿಂದ ಹೋಯ್ತು, ಭಾರತದಿಂದ ಹೋಯ್ತು ಅಂತ, ಅದರೆಲ್ಲರ ಮೂಲ ಇದ್ದದ್ದು ಆ ನಳಂದ ಮತ್ತು ತಕ್ಷಶಿಲಾ ಯೂನಿವರ್ಸಿಟಿ.
ಗ್ರೇಟ್. ಬನ್ನಿ ಹೋಗೋಣ.
ಎಲ್ಲೋದ್ರು
ಬಂದರು ಅವರೆಲ್ಲ ಕಾಣಿಸ್ತಿದ್ರಲ್ಲ.
ಬುದ್ಧನ ಹತ್ರ ಬರ್ತಿದ್ದಂಗೆ ಹೆಂಡ್ತಿಯರು ದೂರ ಆದ್ರು.
Nam yo renge yo, nam yo renge yo, nam yo renge yo.